ಶಿರೂರಲ್ಲಿ ಗುಡ್ಡ ಕುಸಿತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಒಂದ್ ಕಡೆ ಕೇರಳ ಮೂಲದ lorry driver ಸಿಲುಕಾಕಿಕೊಂಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶೋಧ, ಮತ್ತೊಂದು ಕಡೆ ನಮ್ಮವರು ಮೂವರು ಸಿಲುಕಾಕಿಕೊಂಡಿದ್ದಾರೆ, ಹಾಗಾಗಿ ಅವರಿಗಾಗೂ ಕೂಡ ಶೋಧ ಕಾರ್ಯಾಚರಣೆ ಆಗ್ತಾ ಇದೆ. ನಾಪತ್ತೆ ಆದವರಿಗಾಗಿ ಇವತ್ತು ಕೂಡ ಶೋಧ ಕಾರ್ಯಾಚರಣೆಗಾಗಿ ಬೆಳಗಾವಿಯಿಂದ ಬರ್ತಾ ಇದೆ ಅಂತೆ ಪೋಲ್ ಲೈನ್ಸ್ ಲೈನರ್. ನಿನ್ನೆ ಸಂಜೆ ಗೋಕಾಕ್ನಿಂದ ಹೊರಟಿರುವಂತಹ ಮಿಷಿನ್ ಅರವತ್ತು ಅಡಿ ಉದ್ದಕ್ಕೆ ಚಾಚಿ ನದಿಯ ಮಣ್ಣು ತೆಗೆಯಬಹುದಂತೆ ಈ ಮಷಿನ್ ಮೂಲಕ. ಗಮನಿಸಬೇಕಾಗಿರುವಂತಹ ವಿಚಾರ, ವೈಯಕ್ತಿಕ ಖರ್ಚಿನಿಂದ ಮಿಷಿನ್ ತರಿಸ್ತಾ ಇದ್ದಾರೆ ಶಾಸಕ ಸತೀಶ್ ಸೈಲ್. ನಿರಂತರವಾಗಿ ಘಟನೆ ಆದಾಗಿನಿಂದಲೂ ಕೂಡ ಸ್ಪಾಟ್ ಅಲ್ಲಿದ್ದಾರೆ. ಆ ಕಾರ್ಯಾಚರಣೆ ಸಂದರ್ಭದಲ್ಲಿ ಅವರೇ ಮುಂದೆ ನಿಂತು ಎಲ್ಲವನ್ನ ಕೂಡ ವೀಕ್ಷಣೆ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಈಗ ತಮ್ಮ ಸ್ವಂತ ಖರ್ಚಿನಿಂದ ಈ ಮಷಿನ್ ತರಿಸಿ ಆದಷ್ಟು ಬೇಗ ಶೋಧ ಮುಗಿಸ್ಬೇಕು, ಉಳಿದವರನ್ನ ಪತ್ತೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಶಾಸಕರು ಕೂಡ ಮುತುವರ್ಜಿ ತೋರಿಸ್ತಿದ್ದಾರೆ. Machine speciality.
Okay, ಅದು ದೊಡ್ಡ ನೋಡಿ, ಇದು ಆ ಮೆಷಿನು.
ಹೌದು. ಹ್ಮ್
ಓಕೆ, ಈಗ ಈಗ ಏನಾಗಿದೆ ವೀಕ್ಷಕರೇ, ಒಂದು ಅರ್ಜುನ್ ಮಣ್ಣೊಳಗಿದ್ದಾರೆ ಕೇರಳ ಅಂಥದ್ದೇನಾಗಿಲ್ಲ ನಿಜ, ಆದರೆ ಅವರು ನದಿಗೆ ಬಿದ್ದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನದಿಗೆ ಬಿದ್ದು ಮೂವತ್ತು ಅಡಿ ಮಣ್ಣಿನ ಕೆಳಗಿದ್ದಾರೆ ಅಂತ, ಯಾವ ನದಿಯ ಒಳಗೆ, ಅದು ಈಗಲೂ ಕೂಡ ಅಂದಾಜು.
ಮಾಹಿತಿ.
ಬೆಟ್ಟದ ಕೆಳಗಿದ್ರು ಭಾರತ್ ಬೆನ್ಸ್ ಅವರು ಸರ್ಚ್ ಮಾಡುವಾಗ ಬೆಟ್ಟದ ಕೆಳಗೆ ಬೆಟ್ಟದ ಕೆಳಗೆ ತೋರಿಸೋದು, ಬೆಟ್ಟದ ಕೆಳಗೆ ಇಲ್ಲ, ಅದು ಕ್ಲಿಯರ್ ಕಟ್ ಆಗಿದೆ.
ಹೌದು,
ಹಾಗಂತ ಕರ್ನಾಟಕದವರು ಏನು ಮಾನವೀಯತೆಯೇ ಇಲ್ಲ, ಏನು ಒಂದು ಅರ್ಜುನ್ ಬ ಸ್ವಾಮಿ, ನಮ್ಮವರು ಕೂಡ ಮೂರು ಜನ ಕಾಣೆಯಾಗಿದ್ದಾರೆ. ಆಮೇಲೆ ಇದು ಪ್ರಾಕೃತಿಕ ವಿಕೋಪ, ನೀವು ಹೇಳ್ದಂಗೆ ಈಗ ಇದಕ್ಕೆ ಬಿದ್ದರೆ, ಯಾವುದಕ್ಕೆ ಕೊಳವೆ ಬಾವಿಗೆ ಬಿದ್ದರೆ ನಮ್ಮ ಕಾನ್ಸಂಟ್ರೇಷನ್ ಎಲ್ಲ ಕೇವಲ ಅಲ್ಲಿಗೆ ಮಾತ್ರ ಹೋಗುತ್ತೆ.
ಯಾರೋ ಮಾಡಿಲ್ಲ ಅದನ್ನ. ಹೌದು.
ಒಂದೇ ವಿಚಾರ ಒಂದೇ ವಿಚಾರ ಹೆಂಗೆ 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 ಅಂತ. ಇದು ಹಂಗಲ್ಲ, ಈಗ ಆ ಕಡೆ ಹೋದ್ರೆ ಅಲ್ಲಿ ಮಳೆ ಬರ್ತಾ ಇದೆ, ಈ ಕಡೆ ಹೋದ್ರೆ ಇಲ್ಲಿ ಮಳೆ ಬರ್ತಾ ಇದೆ, ಅಲ್ಲಿ ಗುಡ್ಡ ಜರೀತಾ ಇದೆ, ಮತ್ತೊಂದು ಕಡೆ ಆಗ್ತಾ ಇದೆ, ಎಲ್ಲ ಕಡೆ ಆಗ್ತಾ ಇದೆ.
ಹಾ,
ಅಟ್ the same times ಹೌದು, ಸ್ವಲ್ಪ ಜಿಲ್ಲಾಡಳಿತ ಇನ್ನೂ ಕೂಡ, ಆದರೆ ಸತೀಶ್ ಸೈಲ್ ಇದ್ರು ಅಲ್ಲಿ, ಆಮೇಲೆ ಮಂಕಾಳ ವೈದ್ಯ ಅಲ್ಲೇ ಇದ್ದರು, ಕೃಷ್ಣ ಬೈರೇಗೌಡರು ಅಲ್ಲೇ ಇದ್ದರು.
ಕೃಷ್ಣ ಬೈರೇಗೌಡ.
ಆಮೇಲೆ ಆ ಮಣ್ಣು, ಕೇರಳದ ಮಣ್ಣು ಮತ್ತು ಈ ಮಣ್ಣಿಗೆ ತುಂಬ ವ್ಯತ್ಯಾಸ ಇದೆ.
ಹಾ,
ಆಮೇಲೆ ಆ ಕಡ್ದಿರುವಂಥ ರೀತಿ, ಆಮೇಲೆ ನೀವು ಅನ್ನ ನಾವು ರಾಜಕೀಯ ಮಾಡೋಕ್ಕೆ ಹೋಗೋದಿಲ್ಲ, ಎಲ್ಲರೂ ಬದುಕಿ ಬರಬೇಕಾಗಿತ್ತು.
ಹೌದು.
ಅವಕಾಶಗಳು ಒಮ್ಮೊಮ್ಮೆ ನೋಡಿ, ಅನಾವೃಷ್ಟಿ ಮತ್ತು ಅತಿವೃಷ್ಟಿಗೆ ವ್ಯತ್ಯಾಸ ಇದೆ.
ಹ್ಮ್
ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ. ಅತಿವೃಷ್ಟಿ ಅಂತಂದರೆ ಅದೇ ಮಳೆ ನೆರೆ ಬರೋದು, ಅನಾವೃಷ್ಟಿ ಅಂತಂದರೆ ಏನು ಬರದೇ ಇರೋದು.
ಹ್ಮ್ ಹೌದು
ಯಾವತ್ತೂ ಸುದ್ದಿ ಆಗೋದೇನು ಗೊತ್ತಾ, ನಾಲ್ಕು ಜನ ಕೊಚ್ಚಿಕೊಂಡು ಹೋದರು ಅನ್ನೋದು ಸುದ್ದಿ ದೊಡ್ಡದಾಗೋದಿಲ್ಲ.
ಹೌದು ಹೌದು.
ಸಾರಿ ಟು ಸೇ this, ನಾನು ಅದನ್ನು ಹೇಳ್ತಾ ಇಲ್ಲ.
ಹಾ,
ಆದರೆ ಮಳೆ ಬಂದಿಲ್ಲ, ಬರ ಕಾರಣಕ್ಕಾಗಿ ಒಬ್ಬ ಸತ್ತ ಅನ್ನೋದಿದೆಯಲ್ಲ, ದೊಡ್ಡ ಸುದ್ದಿ.
ಬರಗಾಲ ದೊಡ್ಡ ಸುದ್ದಿ ಆಗುತ್ತೆ.
ಬರದಿಂದ ಬರ ಬರದಿಂದ ಸತ್ತರು ಅನ್ನೋದು ದೊಡ್ಡ ಸುದ್ದಿ.
ಕರೆಕ್ಟ್.
ಒಂದು ದೊಡ್ಡ ಭೀಕರ ಬರಗಾಲ ಬಂದಿತ್ತಂತೆ ಅಂತ ಕೇಳ್ತೀವಿ, ಇಷ್ಟು ಸಾವು ನೋವು ಸಂಭವಿಸಿತ್ತಂತೆ ಅಂತ ಕೇಳ್ತೀವಿ, ಭೀಕರ ಮಳೆಗಾಲ ಬಂದಿತ್ತಂತೆ ಸಾವು ನೋವು ಸಂಭ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ.
ಹೌದು. ಹ್ಮ್ ಹೌದು.
ಆ ಸಂದರ್ಭ ನಾವು ಎಚ್ಚರಿಕೆಯಿಂದ ಇರಬೇಕು. ಬಿಹಾರ, ಒಡಿಸ್ಸಾದಲ್ಲಿ ಇದು ಬಂತು, ಏನು ಸುಂಟ್ರ ಗಾಳಿ ಮತ್ತೊಂದು ಬಂತು.
ಹೌದು,
ಹನ್ನೆರಡು ಲಕ್ಷ ಜನರನ್ನು ನವೀನ್ ಪಟ್ನಾಯಕ್ ಅವರು ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ.
ಶಿಫ್ಟ್ ಮಾಡಿಸಿದ್ರು.
ನರೇಂದ್ರ ಮೋದಿ ಅವರು ಶಬಾಷ್ಗಿರಿ ಕೊಡ್ತಾರೆ ಅವರು.
ಹ್ಮ್
ಆಮೇಲೆ ಅಲ್ಲಿ ಅವರಿಗೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ನಮಗೆಲ್ಲ ಇದು ಹೊಸದು.
ಹಾ
ಈಗ ಜಪಾನ್ನಲ್ಲಿ ನಿಮಗೆ ಕೂತ್ಕೊಂಡಂಗೆ ಮನೆ ಢಾರದ್ದು ಹೋಗಿರುತ್ತೆ.
ಹೌದು, ನೋಡ್ ನೋಡ್ತಿದ್ದಂಗೆ.
ಅವ್ರು ನಿಮಗೆ ಇಲ್ಲಿ ಕಾಂಕ್ರೀಟ್ ಆಗಿದ್ದ ಮನೆಯೆಲ್ಲ ಕಟ್ಟಲ್ಲ ಅವರು, ಅವ್ರು ಸಿಂಪಲ್ ಮನೆ ಕಟ್ಟಿರ್ತಾರೆ, ಯಾಕಂದರೆ ಎನಿ ಟೈಮ್ ಆಗಿರುತ್ತೆ ಅಂತೇಳಿ.
ಹಾ
ಈಗ ಮೆಷಿನ್ ಬಂದಿದೆ. ಹಾಗಂತ ಯಾರನ್ನೂ ನಾನು ಇಲ್ಲಿ ಸಮರ್ಥಿಸ್ಕೊಳ್ಳೋದಲ್ಲ. ಪ್ರಾಕೃತಿಕ ವಿಕೋಪಗಳಾದಾಗ ಏನೂ ಮಾಡೋಕ್ಕಾಗಲ್ಲ. ಅವತ್ತಾಗಿದೆಯಲ್ವಾ, ಇವತ್ತಾಗಿದೆಯಲ್ವಾ, ಆ ಪ್ರಶ್ನೆ ಅಲ್ಲ. ಯಾವತ್ತಾದರೂ ನಾವು ಮಡಿಕೇರಿದ್ ನೋಡಿಲ್ವ ನಾವು? ಆಮೇಲೆ ನಮಗೆ ಮಾನವೀಯತೆ ಪಾಠ ನಮಗೆ ಮಾಡಿಕೊಡ್ಬೇಡಿ. ಇಡೀ ಕರ್ನಾಟಕ ಮಡಿಕೇರಿಯಲ್ಲಿ ಗುಡ್ಡಗಳು ಬಿದ್ದಾಗ ಮೀಡಿಯಾ, ನಾನೇ ನಾನೇ ಅದಕ್ಕೆ ಸಾಕ್ಷಿ. ಅರವತ್ತೈದು ಲಾರಿ ಸಾಮಾನು ಸರಂಜಾಮುಗಳನ್ನು ಜನರಿಂದ ಸಂಗ್ರಹಿಸಿ ಕಳಿಸಿಕೊಟ್ಟಿದ್ದೀವಿ. ಸರ್ಕಾರ ಕೂಡ ಅಷ್ಟು ಕಳಿಸೋಕ್ಕಾಗಲಿಲ್ಲ. ಉತ್ತರ ಕರ್ನಾಟಕದಲ್ಲಿ ಆದಾಗಲೂ ಕೂಡ ಅರವತ್ತೈದು ಲಾರಿಗೆ ಲಾರಿ ಸಾ ಸಾಮಾನು ಸರಂಜಾಮು ಕಳಿಸಿಕೊಟ್ಟಿದ್ದೀವಿ. ನೀವು ಇಷ್ಟೆಲ್ಲ ಮಾನವೀಯತೆ ಪಾಠ ಮಾಡೋರು ಕೇರಳದವರು. ಅಲ್ಲಿ ಮಧು ಅನ್ನುವಂಥ ಒಬ್ಬ ಹುಡುಗ ಅವತ್ತೊಂದು ಆಹಾರಕ್ಕಾಗಿ ಬ್ರೆಡ್ಗಾಗಿ ಕೇಳಿದ್ದ, ಹೊಡೆದು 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 ಸಾಯಿಸಿದ್ರಿ. ಅಂಥ ಇತಿಹಾಸ ಇಲ್ಲ ರೀ ನಮಗೆ.
ಹ್ಮ್
ನಮಗೆ ಪಾಠ ಮಾಡ್ಲಿಕ್ಕೆ ಬರಬೇಡಿ. ನಮ್ಮವರು ಏನೇ ರಾಜಕೀಯದ್ದು ಏನು ಆರೋಪ ಪ್ರತ್ಯಾರೋಪ ಇರ್ಬೋದು, ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪ ಎದುರೆದುರು ಸಿಕ್ಕಾಗ ಹಸ್ತಲಾಘವ ಮಾಡ್ತೀವಿ ನಾವು.
ಹೌದು.
ನಾಗೇಂದ್ರ ಬಾಬು ಲೈವಲ್ಲಿದ್ದಾರೆ. S Nagendra Babu, latest update ಏನು?
ಜಯಪ್ರಕಾಶ್ ಶೆಟ್ಟಿ, ನೋಡಿ ಈಗ ನೀವು ಆ ಒಂದು ಮಿಷಿನ್ ಬಗ್ಗೆ ಮಾತಾಡ್ತಾ ಇದ್ರೆ ಆ ಮಿಷಿನ್ ಇನ್ನು ಕೆಲವೇ ಕ್ಷಣಗಳಲ್ಲಿ ಆ ಒಂದು ಸ್ಪಾಟ್ಗೆ ರೀಚ್ ಆಗುತ್ತೆ. ನಿನ್ನೆ ರಾತ್ರಿ ಅಂಕ ಅದು ಗೋಕಾಕ್ನಿಂದ ಆ ಒಂದು ಮಿಷಿನ್ ಅನ್ನ ತರಿಸಲಾಗಿದೆ, ಬೈ ರೋಡ್ ಅದನ್ನ ತರಲಾಗ್ತಾ ಇದೆ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೀಚ್ ಆಗುವ ಮಾಹಿತಿ. ಮತ್ತೊಂದು ಕಡೆ ಬೇಸ್ ಡಿಟೆಕ್ಷನ್ ಡ್ರೋನ್ ಸಿಸ್ಟಮ್ ಕೂಡ ಅವಶ್ಯಕತೆ ಇದೆ ಅಂತೇಳಿ ಒಂದು ಜಿಲ್ಲಾಡಳಿತ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿತ್ತು. ಅದನ್ನು ಕೂಡ ನೋಯ್ಡಾದಿಂದ ತರಿಸುವಂತ ಕೆಲಸ ಆಗ್ತದೆ. ಇವತ್ತು ಮೂರು ಗಂಟೆಗೆ ಗೋವಾ ಏರ್ಪೋರ್ಟ್ಗೆ ಅದು ಕೂಡ ರೀಚ್ ಆಗುತ್ತೆ. ಅದರ ಮೂಲಕ ಕೂಡ ಅಂದ್ರೆ ಸಮುದ್ರದ ಅಥವಾ ನದಿಯ ತಳಭಾಗದಲ್ಲಿ ಏನಾದ್ರೂ ಮಾನವನ ಅಂದ್ರೆ ದೇಹದ ಪತ್ತೆ ಗುರುತುಗಳೇನಾದ್ರು ಇದ್ರು ಕುರುಹುಗಳು ಪತ್ತೆ ಆಗುವಂತ ಕೆಲಸ ಆ ಡ್ರೋನ್ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅದನ್ನು ಕೂಡ ತರಿಸುವಂತ ಕೆಲಸಗಳಾಗ್ತಾ ಇದೆ. ಬೆಳಗ್ಗೆ ಆರು ಗಂಟೆಗೆ ಇವತ್ತು ಆರ್ಮಿ ಪಡೆಗಳು ತಮ್ಮ ಕಾರ್ಯಾಚರಣೆಯನ್ನ ಆರಂಭ ಮಾಡಿದ್ದಾರೆ. ಎಲ್ಲಿ ನಿನ್ನೆ ಸಂಜೆ ಐದುವರೆಗೆ ಆರ್ಮಿ ಪಡೆ ಒಂದು ಜಾಗವನ್ನ ಡಿಟೆಕ್ಟ್ ಮಾಡಿತ್ತು, ಆ ಜಾಗದಲ್ಲಿ ಮತ್ತಷ್ಟು ಹುಡುಕಾಡುವಂತ ಕೆಲಸಗಳಾಗ್ತಾ ಇದೆ. ಅಂದ್ರೆ ಆ ಟ್ಯೂಬ್ ಬೋಟ್ಗಳ ಮೂಲಕ ನದಿಯ ಒಳಗೆ ತೆರಳಿ ಅಲ್ಲಿ ಒಂದಷ್ಟು ಕಾರ್ಯಾಚರಣೆಯನ್ನ ಮಾಡುವಂತ ಕೆಲಸಗಳು ಕೂಡ ಆಗ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಆ ಇಲ್ಲಿನ ankola ಭಾಗದ ಜನರು ಕೂಡ ಬೇಡ್ಕೊಳ್ತಾ ಇರುವಂತದ್ದು ಜಗನ್ನಾಥ್ ನಾಯಕ್ ಹಾಗೆ ಲೋಕೇಶ್ ಜೊತೆಗೆ ಅರ್ಜುನ್, ನಮ್ಮ ಸಹೋದರ ಅರ್ಜುನ್ ಕೂಡ ಆದಷ್ಟು ಬೇಗ ಪತ್ತೆ ಆಗ್ಲಿ ಅಂತೇಳಿ ಪ್ರತಿಯೊಬ್ಬರು ಕೂಡ ಬೇಡ್ಕೊಳ್ತಾ ಇದ್ದಾರೆ. Jayaprakash Shetty.
Yes sir, thank you. ನೋಡಿ, ಆ ದೊಡ್ಡ ವಾಹನ ಬಂದಿದೆ, ಪೊಕ್ಲೆನ್ ಮಷೀನಾ?
ಹಾ ಹ್ಮ್
ಓಕೆ, ಅದು ಅದು ನದಿಗಿಳಿದು ಅದನ್ನು ತೆಗೆಯುತ್ತೆ.
ಅರವತ್ತು ಅಡಿ. ಹೌದು, ಮಣ್ಣು ತೆಗೆಯಕ್ಕೆ.
ಆಮೇಲೆ ಪ್ರತಿ ಸಲ ಕೂಡ ಏನು ಗೊತ್ತಾ, ನಾವು ಅಲರ್ಟ್ ಆಗೋದು ಯಾವಾಗ ಅಂದರೆ, ನೋಡಿ ಸುನಾಮಿ ಬರೋ ತನಕ ನಮಗೆ ಗೊತ್ತೇ ಇರಲಿಲ್ಲ.
ಗೊತ್ತೇ ಇರಲಿಲ್ಲ.
ಈಗ ಸುನಾಮಿ ಅಲರ್ಟ್ ಮಾಡಿದ್ದೀವಿ.
ಹೌದು, ಗೊತ್ತಾಗುತ್ತೆ.
ಹಾಗಂತ ಅರ್ಜುನ್, ಆಮೇಲೆ ಜಗನ್ನಾಥ್, ಲೋಕೇಶ್, ಸಣ್ಣಿಗೌಡ ಎಲ್ಲರೂ ಬದುಕಿ ಬರಬೇಕಿತ್ತು. ಬದುಕಿ ಬರಲಿ ಅಂತೇಳಿ ಈಗಲೂ ಕೂಡ ನಮ್ಮ ಆಶಯ. ಸುಖ ಸುಮ್ಮನೆ ಟಾರ್ಗೆಟ್ ಮಾಡ್ತಾ ಕೂತ್ಕೊಳ್ಳೋದು, ನಿಮ್ಗೆ ಮಾಡಲಿ. ಅರೆ, ಅಲ್ಲಿ ಕೇರಳದಲ್ಲಿ ಒಂದು ಆನೆಗೆ ಅನಾನಸ್ ಒಳಗೆ ಪಟಾಕಿ ಇಟ್ಟು ಗರ್ಭಿಣಿ ಆನೆ ಸಾಯಿಸಿದ್ಯಾರು?
ಗರ್ಭಿಣಿ ಆನೆ
ಅದನ್ನು ನಾವು ಹೇಳ ನಿಮಗೆ ಮಾನವೀಯತೆ ಇಲ್ಲ ಅಂತೇಳಿ. ಸಾಕ್ಷರತೆಯಲ್ಲಿ ನಂಬರ್ ಒನ್ ಕೇರಳ. ಆದರೆ ಒಂದು ಗಾದೆನೂ ಇದೆ, ವಿದ್ಯೆ ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತೇಳಿ. ಗೊತ್ತಾ ನಿಮಗೆ ಅದು? ಎಷ್ಟೇ ವಿದ್ಯೆ ಇರ್ಬೋದು ನಿಮಗೆ, ಬುದ್ಧಿ ಇರಬೇಕು ಅಂತೇಳಿ.
ಹೌದು, ಬುದ್ಧಿ ಇರಬೇಕು.
ಇನ್ನು ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ news, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.